ಎಲ್ಲಿದ್ಯೋ ನೀನ್ ಅಮ್ಮನ್ ಪ್ರಾಯ, ನೀನ್ rakta kudibeku.
ಅವನು ಕೇದಾರು ಏನೋ ಮಾಡ್ಕೊಂಡ್ ಏನ್ ಗೊತ್ತಿದ್ಯಾ ಅಂತ. ಏ ಇಲ್ಲ ಒಂದು ಕಟ್ ಮಾಡೋದ್ರೆ ಏ ಏನಿಲ್ಲ ಕಣ, ಏ ಚಿಕ್ಕ ಕಟ್ ಮಾಡ, ಏನಿಲ್ಲ ಜಗಳ ಮಾಡ್ತಾ ಇದೀನಿ ಇವಾಗಂತ. ಅವನ್ ಪಾಪ ಏನಿಲ್ಲ ಕಣ ಅಂತ ಅವನೇ, ನಾನು ಚಿಕ್ಕ ಕಟ್ ಮಾಡ ಅಂತ ಇದ್ದೀನಿ. ಏಯ್
ಬಿ ಇದೇನಿದು? ಎಕ್ಸ್ಪ್ಲೇನ್ ಮಾಡಲ್ಲ.
ಇದು ಹಾಲೊಳಗೆ ಹಾಕೊಂಡು ತಿನ್ನೋದು.
ಅದೇನದು? ಇಂಗ್ಲೀಷ್ ಗುಟ್ಟಿದೆಲ್ಲ ಹೇಳಪ್ಪ ನೀನು.
ನೀನು ಹುಟ್ಟಿಲ್ವಾ? ಕನ್ನಡ ಹುಟ್ಟಿದ್ಯಾ ನೀನು? ಹಂಗಾರೆ ಹೇಳು.
ನಾವು ಕನ್ನಡ, ನಾವು ಕನ್ನಡ ಕನ್ನಡದಾಗ ಏನನ್ನ ಕೇಳಿ ಹೇಳ್ದಿಲ್ಲಿ.
ಏನ್ ನಿಮ್ಮ ಅಪ್ಪನ ಹೆಸರು?
ಬೇಗ ತಗೊಂತೀಯಾ ಇಲ್ಲ?
ಅಣ್ಣ ಅರವತ್ತು ರೂಪಾಯಿ ಕೊಡೋಣ.
ನೋಡಿಲ್ಲಿ ಮಗನೇ, ಅವತ್ತು ನೀನಾದರೆ ಮೂವತ್ತು ರೂಪಾಯಿ ತಗೊಂಡೋಗಿದ್ದೆ, ಇವತ್ತು ನನಗೆ ಅರವತ್ತು ರೂಪಾಯಿ ಟ್ಯಾಕ್ಸ್ ಹಾಕ್ತಿದೀಯಾ.
ಹಾ ಹಾಂ ಮೂವತ್ತು ರೂಪಾಯಿ ತಲ ಅವತ್ತು ಅವತ್ತು ಮೂವತ್ತು ರೂಪಾಯಿ ತಲ, ಐವತ್ತು ರೂಪಾಯಿ ತೊಗೊಂಡೋಗಿದ್ದು ನಾನು.
ಹಿಂಗೆ ಆಗಬಾರ್ದಾಗಿತ್ತು ಜೀವನದ.
ಯಾಕೆ ಹಿಂಗೆ ತುಂಬಿಸು ತಗೋ, ಇದು ಅರವತ್ತು ರೂಪಾಯಿದು.
ಆಯ್ತು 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 ಹೇಳಿ ತಗೋ. ಮಸಾಲೆ ಐತೆ ಅದ್ರಾಗೆ.
ಹಾಂ ಇದ್ರಾಗ ಐತಿ.
ಹಾಂ ಮತ್ತೆ ಬಿಡು, ಫೋನ್ಪೇ ಮಾಡು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ?
ಅಲ್ಲ, ಒಂದೇ ಒಂದು ಸ್ವಲ್ಪ ಮ್ಯಾಗಿ ತಿಮ್ಮಗೆ ಇಲ್ಲಿದ್ದ ಐವತ್ತು ರೂಪಾಯಿ ಪೆಟ್ರೋಲ್ ಖರ್ಚು ಮಾಡ್ಕೊಂಡು ಹೋಗ್ತಾ ಇದ್ವಲ್ಲ ನಾವಿನ್ ಎಂಥ ಬೋಳಿ ಮಕ್ಕಳೇನೋ ಮತ್ತೆ ಮಕ್ಕಳೆಲ್ಲ ನಾವು.
ಹಾಯ್ ಫ್ರೆಂಡ್ಸ್, ಇದು noodles.
ಜೀವನಕ್ಕೋಸ್ಕರ ಯಾರ್ಯಾರೋ ಏನೇನೋ ಮಾಡ್ತಾವ್ರೆ, ನಾವು ನೋಡಿದ್ರೆ ಈಗ ತಿಮ್ಮಕ್ ಹೋಗ್ತಾ ಇದೀವಿ. ತಿಮ್ಮಕ್ಕೆ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ನಮಗೋಸ್ಕರ ಓಪನ್ ಮಾಡ್ಬಿಟ್ಟವ್ರೆ ಸಿಗ್ನಲ್. ಆಹಾ, ಎಂತೆಂತ ರೋಡ್ ನೋಡಿ ಇಲ್ಲಿ. ಹೋಗಿ ಹೋಗಿ ನಮ್ಮ ಹುಡ್ಗ ಇಲ್ಲಿ ರೂಮ್ ಮಾಡೇನೆ. ಅವ್ನು ಮಾಡಿದ ತಪ್ಪಲ್ಲ, ನಾವು ಬಂದಿದ್ ತಪ್ಪು. ಸ್ನೇಹಿತರೆ, ಕೊನೆಗೂ ಹೋಗ್ತಾ ಇದೀವಿ ಮನೆ ಹತ್ರ. ಇಲ್ಲ ಹಾಕದಲ್ವಾ
ಗೇಟ್ ಗೇಟ್ ಅಲ್ಲಿ ನಿಲ್ಸು.
ಸ್ನೇಹಿತರೆ, ಕೊನೆಗೂ ಇವತ್ತು ಬಂದಿದ್ದೀವಿ. ಅವ್ನು ಫಸ್ಟ್ ಹೋಗ್ತಾನೆ, ಅವ್ನು ಫಸ್ಟ್ ಹೋಗ್ತಾನೆ, ನಾನು ಆಮೇಲೆ ಎಂಟ್ರಿ ಕೊಡ್ತೀನಿ. ಕಳ್ಳನ ಥರ ರಿಯಾಕ್ಷನ್ ಹೆಂಗಿರುತ್ತೆ ನೋಡೋಣ. ಸಿ ಸಿ ಕ್ಯಾಮ್ರಾ ಇದ್ದಾವೆ. ಇದು ತೋಟ, ತೋಟದ ಮನೆ, ಹಂಗಾಗಿ ಸಿ ಸಿ ಕ್ಯಾಮ್ರಾ ಇದೆ. ಫಸ್ಟ್ ಅವನ್ನ ಒಳಗಡೆ ಕರ್ಕೊಂಡು ಹೋಗ್ಲಿ, ನಾನು ಆಮೇಲೆ ಎಂಟ್ರಿ ಕೊಡ್ತೀನಿ. ರಿಯಾಕ್ಷನ್ ಹೆಂಗಿರುತ್ತೆ ನೋಡೋಣ.
ಇಲ್ಲಿ ಹೋಯ್, ನಾನು ಒಳಗೆ ಹೋಗ್ತೀನಿ ಬಪ್ಪ.
ಹೋಗು ಹೋಗು.
ನೋಡಿ ನೋಡ್ಲಿಲ್ಲ ಅಂದ್ರೆ ಸಾಕು. ಹೆಂಗೆ ಗೇಟ್ ಹಾಕೊಂಡು ಒಳಗಡೆ ಹೋದ. ಯಪ್ಪ, ಗೇಟ್ ಹಾರ್ಬೇಕಾ ಈಗ? ಐದು ರೆಡಿ ಐತೆ, ಸಾರಿ ಆರು ಅಡಿ ಐತೆ ಅನ್ಸುತ್ತೆ ಗೇಟ್. ಹಾಂ, ಆರು ಅಡಿ ಇದೆ. ಈ ಗೇಟ್ ಹಾರ್ಬೇಕಪ್ಪ ಈಗ. ಇದೇ ನಮಗೇನು ಲೆಕ್ಕನಾ? ಜೈ ಶ್ರೀರಾಮ್. ಗೇಟ್ ಹಾರಿ ಒಳಗಡೆ ಬಂದೆ. ಈಗ ಹೋಗೋಣ. ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಇದ್ದಾವೆ. ಚಪ್ಪಲಿ ಇಲ್ಲೇ ಬಿಚ್ಚಿಬಿಡ್ತೀನಿ, ಬೆಲ್ಟ್. ನೋಡಿ ಮನೆ ಯಾವ ಥರ ಇದೆ ಅಂತ. ಎಂಟ್ರಿ ಕೊಡೋಣ ಈಗ, ಕೊಡ್ತಾ ಇದ್ದೀನಿ ಎಂಟ್ರಿ ನೋಡೋಣ. ಹಾಯ್ ಮಚ್ಚಿ.
ಲೇ ಮಚ್ಚ, ಏನೋ ನೀನು ಇದೇ ಥರ ಮಾಡ್ಕೊಂಡ್
ಲೋ ಏನ್ಲ ಎಲ್ಲ ಬಿಚ್ಚಾಕ್ ಮಲ್ಕೊಂಬಿಟ್ಟು ಯಾಲ ನೀನು?
ಲಾಕ್ ಮಾಡ್ತೀನಿ ಪಾಪ.
ಬ್ಲಾಗ್ ಮಾಡ್ತಾನ ಕಣೋ. ಶರ್ಟ್ ಹಾಕತ್ತು.
ಮುಚ್ಕೊಳಪ್ಪ ನಿನ್ ಮಾನ ನಾವು ಸ್ವಲ್ಪ.
Oh my God.
ನೋಡ್ರಿ ಅಲ್ಲಿ ನೋಡ್ತಾ ಇದ್ದ ಅನ್ಸುತ್ತೆ, ಮೋಸ್ಟ್ಲಿ ನೋಡ್ತಾ ಇದ್ದ ಮಗ ನನ್ನ.
ಇಲ್ಲ ಇಲ್ಲ, ನೋಡ್ಲಿಲ್ಲ ಅವನು.
ನೋಡಿಲ್ಲ ಬಿಡು,
ತುಂಗಲ್ಲಿದ್ರು ಈಗ
ಏ, ನಾನು ನೋಡಿದೀನಿ ಬಿಡು.
ಚಾನ್ಸೇ ಇಲ್ಲ ಮಚ್ಚಿ.
ಅಂತ.
ನೋಡಿ,
ಆಯ್ತು, ನೀನ್ ಬಂದು ಗೇಟ್ ಹಾಕ್ದಲ್ಲ ಅವಾಗಾದ್ರೂ ನೋಡ್ದಾ?
ಕೇಳಿಲಿ, ಗೇಟ್ ಹಾಕೋದಲ್ಲ, ಇವನ್ ಫೋನ್ ಮಾಡಿದ್ನಲ್ಲ, ಈ ಕಡೆ ತಿಳ್ಕೊಂಡ ನಿನ್ ವಯಸ್ಸು ಕೇಳಿಸ್ ನನಗೆ ಅಲ್ಲೇ ಅನ್ಕೊಂಡೆ, ಬರು ಬಂದಿರ್ತಾನೆ ಇವನ್, ಎಲ್ಲೋ ಹೋಗಿರ್ತಾನೆ ಅವನು.
ಹಾ ಹೌದಾ?
ನೀನ್ ಹೇಳ್ದಲ್ಲ, ಅವೇ ತಿಳ್ಕೊಂಡು ನೀನ್ ಬಂದೇ ಬರ್ತೀಯ ಅಂತ.
ಸ್ನೇಹಿತರೆ ನೋಡಿ ಇಲ್ಲಿ ಮೂರ್ ತರ ಕ್ಯಾಮರಾ ಇಲ್ಲಿ ಆನ್ ಆಗಿದೆ ನೋಡಿ. ಹುಡುಗರು ಫ್ರೀ ಇದ್ದಾಗ ಏನ್ ಮಾಡ್ತಾರೆ ಅಂತಂದ್ರೆ ನೋಡ್ರಿ ಇಲ್ಲಿ ಹುಡುಗಿರ ಅಕೌಂಟ್ ಯಾವ್ದೋ ಓಪನ್ ಮಾಡ್ಕೊಳ್ಳೋಣ ಅಣ್ಣ.
सब क्या देखना पड़ रहा है? अच्छा है मैं अंधा हूँ।
ಅಕೌಂಟ್ ಓಪನ್ ಮಾಡೋದು, ಫಾಲೋಯಿಂಗ್ ಲಿಸ್ಟ್ ಆಗಿರೋ ಹುಡುಗಿಯರ್ನೆಲ್ಲ ಫಾಲೋ ಮಾಡೋದು.
ನನಗಿದ್ರ ಒಂಥರ ಸಂತೋಷ.
ಆ ಕಡೆ ರೂಮಲ್ಲಿ ಯಾರು ಮಾಡಿದ್ರು?
ಆ ಕಡೆ ಮಾಡಿದ್ರೆ
ಏ, ಅಷ್ಟೇ ಗೊತ್ತಿಲ್ಲ. ಆ ಕಡೆ ರೂಮಲ್ಲಿ ಮಾಡಿದ್ ನೀನೇ ತಾನೇ?
ಆ ಕಡೆ ಮಾಡಿದ್ ನಾನು ಕಣ.
ಅಣ್ಣ ಶರ್ಟ್ ಹಾಕೊಂಬಿಟ್ಟ.
ಏಯ್, ಹೋಸತಿ ಬಂದಾಗ ಯಾವ ಮಾಡಿದ್ದು? ನೀನೇ ಮಾಡಿದ್ದು, ಹೋಗಿ ಮಾಡು.
ಏ ಮಚ್ಚಿ, ಅವನೆಲ್ಲ ಮಾಡಿದ್ದು ನಾನ್ ಮಾಡಿದ್ದು, ಈ ಸರಿ ನೀನ್ ಮಾಡು.
ಏಯ್, ನೀವ್ ಯಾರ್ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ತೀವಿ, ಇವತ್ತು ನನ್ನ ಬರ್ಡೇ, ನಾನು ಏನೂ ಮಾಡಲ್ಲ.
ಓ, ಈಗ ಮ್ಯಾಗಿ ಮಾಡ.
ಓ ಮಚ್ಚಿ, ಏಯ್ ಏ ನೀನ್ ಅಂಟು ತೋರಿಸ್ಬೇಡ ತೆಗೆಲೆ ಮಚ್ಚಿ. ಏ ಈಗ ನಾವೀಗ ಮ್ಯಾಗಿ ಮಾಡ್ತಾ ಇದ್ವಿ, ಈಗ ಎಣ್ಣೆ ತೋರಿಸ್ಬೇಕಷ್ಟೇ ಹುಡುಗ.
ಮ್ಯಾಗಿ ಮಾಡ್ಸೋದು ಯಾವ ಎಣ್ಣೆ ತರ್ಸಲ್ಲ, ಚಿಕನ್ ಮಾಡ್ಸೋದು ಎಣ್ಣೆ ತರ್ಸ.
ಏ ಅಲ್ಲ ಕಣೋ, ಸಾಮ್ ಅದಕ್ಕೆ ಅದನ್ನ ಹಾಕಿ ಮಾಡ್ಲಿಕ್ಕೆ ಎಣ್ಣೆ ಬೇಕಷ್ಟೇ. ನಾವಪ್ಪ ಎಣ್ಣೆ ಎಲ್ಲ ಕುಡಿಯಲ್ಲಪ್ಪ, ಒಳ್ಳೆ ಹುಡುಗರು. ಏನೋ ಮಕ್ಕಳು ಮಾಡಲ್ಲ. ಮ್ಯಾಗಿ ಮಾಡುವ ವಿಧಾನ ನಾನೇ ಮಾಡ್ತೀನಿ, ನಾನೇ ತೋರಿಸಿ ನಾನೇ ಮಾಡ್ತೀನಿ, ಏನು ಮಾಡೋಕ್ಕಾಗಲ್ಲ. ಓ ದೇವ್ರು ನೋಡ್ರಿ ಎಲ್ಲಿಗೆ ಬಿಟ್ಟವನಿ ಬಡಿ ಮಗ. ಓ ಈ ಥರದ್ದು ಒಂದು ಪಾತ್ರೆ ತಗೊಂಬಿಟ್ಟು ನೀರಿಟ್ಬಿಟ್ಟು ಫಸ್ಟ್ ಅದ್ರ ಕೈ ತೊಳ್ಕೊಬಿಡ್ಬೇಕು. ಕೈ ತೊಳ್ಕೊಂಬಿಟ್ಟು ಆಮೇಲೆ ಈ ಪಾತ್ರೆ ಚೆನ್ನಾಗಿ ತೊಳೆದ್ಬಿಟ್ಟು, ಈಗ ನೀರು ಸದ್ಯಕ್ಕೆ ಸಾಕು, ಆಫ್ ಮಾಡಿಬಿಟ್ಟು. ಯಪ್ಪ ಇಷ್ಟೊಂದ, ಓಕೆ ಇಷ್ಟಿರಲಿ. ಫಸ್ಟು ಒಲೆ ಹಚ್ಬೇಕಲ್ವಾ?
ಏಯ್ ಒಲೆ ಹಚ್ಬಿಟ್ಟು ಹಿಂಗೆ ಇಟ್ಬಿಟ್ಟು, ಐ ನಿಂತ್ಕೋ. ನನ್ನ ಮಗ ಅಲ್ಲ ನೋಡಿ, ಇಷ್ಟೋ ತಕ ಇರಲಿಲ್ಲ, ಈಗ ಬಂದ ನಾನು ಮಾಡ್ತೀನಿ ಅಂತ ಮಾಡಾಯ್ತು.
ಬಿಸಿನೀರು ನಮ್ಮ ನಿನ್ನ ಕಾಯಿ ತಡಿಯೋ ದೌಡೆ.
ಇಟ್ಟೈನಲ್ಲೋ ಬಿಸಿನೀರು.
ಇದೇನು ಹೇಳಿದ್ದು? ಖಾರದ ಪುಡಿ, ಮಸಾಲೆ ಪುಡಿ, ಮ್ಯಾಗಿ ಮಸಾಲೆ.
ಅಲ್ಲ ಮಸಾಲೆ ಅಲ್ಲ, ಮಸಾಲೆ ಮ್ಯಾಗಿ.
ಇಲ್ಲ ಹೋಗಲೇ.
ಸಿ ಸಿ ಕ್ಯಾಮ್ರಾದಾಗ ಎಲ್ಲ ಇದು ನೋಡಿ ಏನೇನಾಗ್ತೈತೆ.
ಈಗ ಎಷ್ಟಿದೆ ಗೊತ್ತಾ? ಬರೀ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಅಷ್ಟೇ. ಕೊಡು ಅಷ್ಟೇ.
ಅಲ್ಲಿ ಕಾಯಿಗೆ ಸೆಕ್ಯೂರಿಟಿ.
ಇನ್ನೊಂದು ಇಷ್ಟೇ ಇರೋದು. ಕಾಲೇಜಿಗೆ ಬಂದಾಗ ಕೊಡ್ತೀನಿ.
ಇಲ್ಲಿ ಗೇಟಲ್ಲಿ ಯಾರೇ ಬಂದರು ಈಗ ಇಲ್ಲಿ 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 ಒಪ್ಪ ಇಲ್ಲಿ ಸೆಕ್ಯೂರಿಟಿ.
ನೋಡಿ. ಹಾಂ, ಏ ಬೌಡೆ, ಮೂವತ್ತು ರೂಪಾಯಿ ಪೆಟ್ರೋಲ್ ಬಂದು ಅವನಿಗೂ ಕೊಟ್ಟಿಲ್ಲ.
ಇದು ಅಡಿಕೆ ಎಲ್ಲ ಇಟ್ಟಿದ್ದಾರೆ, ಇಲ್ಲಿ ಅಡಿಕೆ ಎಲ್ಲ ಹಾಕಿದ್ದಾರೆ, ಅಡಿಕೆ ಎಲ್ಲ ಹಾಕ್ತಿರ್ತಾರೆ, ಅದಕ್ಕೆ ಸೆಕ್ಯೂರಿಟಿ.
ಇದು ಮ್ಯಾಗಿ ತಗೊಂಡಿದ್ದ.
ಒಂದು ವಿಡಿಯೋ ಹೋಗೈತೆ. ಸೋಫಾ ಏನು ಶೋಕಿಗೆ ಹಾಕವ್ರೆ, ಒಂದ್ಸಲ ಕುತ್ಕೊಂಡು ನೋಡೇ ಬಿಡೋಣ. ಆ ಹೋ ಆರಾಮ್ ರಾಜ, ಮೆತ್ತ ಮೆತ್ತಗೆ ಚೆನ್ನಾಗೈತೆ ಓದ್ಕೊಳಕ್ಕೆ.
ಫಿಲ್ಟರ್ ನೀರೆಲ್ಲ ಐತಲ್ಲ ಅಲ್ಲಿ ಐತೆ.
ಬಟ್ ಆದ್ರೆ ನಮ್ಮ ಹುಡುಗರು ಓದಲ್ಲ. ಲೇ ನಿಟ್ಬಿದ್ನಲ್ಲೋ, ಏನೋ ಇದು ಆನಾತು ಮಚ್ಚಿ, ಮೋಟ್ರ್ ಆನ್ ಆಯ್ತು ಕಣ್ಲ ಇದು. ಇದೇನೋ ಮೋಟ್ರ್ ಆನ್ ಆಯ್ತು ಕಣ, ನಾನು ಇಟ್ಬಿದ್ದೆ. ಇದು ಅಡಿಕೆ ಸುಲಿಯ ಮಿಷಿನ್ನು, ನೋಡ್ಕೊಂಬಿಡ್ರಿ ಒಂದ್ಸಲ. ಹಗಲ ತೆಗಿದ್ರೆ ಇನ್ನೂ ನೀಟಾಗಿ ತೋರಿಸ್ತಾ ಇದ್ದೆ ನೋಡಿ. ಇಲ್ಲಿ ಇಲ್ಲಿದ್ದು ಇಲ್ಲಿಗೆಲ್ಲ ಕಾಣ್ತಿತ್ತಲ್ಲ ಸಿ ಸಿ ಕ್ಯಾಮ್ರಾ. ಹಾಂ ಇಲ್ಲ ಐತೆ ನೋಡಿ ಸಿ ಸಿ ಕ್ಯಾಮ್ರಾ, ಅಲ್ಲೊಂದು ಐತೆ, ಆ ಕಡೆ ಒಂದು ತಿರ್ಗೈತೆ. ಇದು ಕಾಯಿಗೆ ಸೆಕ್ಯೂರಿಟಿ ಇತ್ತಲ್ಲ ಇದು ನೋಡಿ ಸ್ನೇಹಿತರೆ. ಸಾವ್ಕಾರ ಮಂದಿ ಅಲ್ಲಿ, ಬಡವ್ರ ಮಂದಿ ನಾವಿಲ್ಲಿ, ನಾವ್ಯಾರಿಗೂ ಕಮ್ಮಿ ಇಲ್ಲ. ಆ ಕಡೆ ಎಲ್ಲ ಅಡಿಕೆ ತೋಟ ಇದೆ ಅಲ್ಲೆಲ್ಲ. ಹಾಂ ಈಗ ಕಾಣ್ತಿದೆ ನೋಡಿ, ಅದೆಲ್ಲ ಅಡಿಕೆ ತೋಟ ಆ ಕಡೆ ಇರೋದು ನೋಡಿ. ತೆಂಗಿನಕಾಯಿ ಸ್ಟೋರ್ ಮಾಡೋಕ್ಕೆ ಎಷ್ಟು ದೊಡ್ಡ ಜಾಲರ ಐತೆ ಈ ಕಡೆ ನೋಡಿ. ಇದ್ರೊಳಗಡೆ ಎಲ್ಲ ಸ್ಟೋರ್ ಮಾಡಲಿಕ್ಕೆ, ಅಡಿಕೆ ಅಡಿಕೆ ಕಾಯನ್ನು ಸ್ಟೋರ್ ಮಾಡಲಿಕ್ಕೆ ಶೆಡ್ ಇದು ನೋಡಿ ಸ್ನೇಹಿತರೆ. ನೀವು ಇನ್ನೊಂದು ಜಾಗ ನೋಡಲೇಬೇಕಾಗಿರೋದು ಇದೆ ನೋಡಿ. ಇಲ್ಲಿ ಅಡಿಕೆ ಕಾಯನ್ನು ಬೇಯಿಸೋದು. ಅಲ್ಲಿ ಜನ ಆಲ್ಮೋಸ್ಟ್ ಎಲ್ಲ ಗೊತ್ತೇ ಇರುತ್ತೆ, ನೋಡ್ಕೊಂಬಿಡಿ ಒಂದ್ಸಲ. ಅವಾಗವಾಗ ಈ ಥರ ಲೈಫನ್ನು ಎಂಜಾಯ್ ಮಾಡಬೇಕು. ಇವತ್ತಿದ್ದವ್ರು ನಾಳೆ ಇರಲ್ಲ, ಇರೋವರೆಗೂ ಜೀವನದಾಗ ಎಂಜಾಯ್ ಮಾಡ್ಬೇಕು ಅಷ್ಟೇ ಇರೋದು. ಎಷ್ಟು ಕೂಡಿಟ್ಟೆ ಎಷ್ಟು ಸಂಪಾದಿಸ್ತೆ ಅನ್ನೋದಕ್ಕಿಂತ ಇಂಪಾರ್ಟೆಂಟು ಎಷ್ಟು ಜನಕ್ಕೆ ಒಳ್ಳೇದು ಮಾಡಿದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಜೀವನದಲ್ಲಿ. ಕತೆ ಹೊಡೆದಿದ್ದು ಸಾಕು, ಬನ್ನಿ ಮ್ಯಾಗಿ ಕತೆ ಏನಾಯ್ತು ನೋಡೋಣ.
ಉಪ್ಪಿನಕಾಯಿ ಚೆನ್ನಾಗಿದೆ.
ಏ ಏ ಏ ಏ ಅದೇ ನಾವು ಹಾಲ್ ಥರ ಉಗ್ಸ್ಬಿಟ್ಟಿದ್ಯಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಲೇ ಫಸ್ಟು ಅದನ್ನ ಹಾಕ್ಬೇಕು ಕಣೋ, ಇದನ್ನ ಹಾಕ್ಬೇಕು ಕಣೋ.
ಚೆನ್ನಾಗಿ ಏ ನೀರ್ ಜಾಸ್ತಿ ಆಗಿ ಸುಮ್ಕಿರಲ್ಲ ಇವತ್ತದ್ದು.
ಎಣ್ಣೆ ಯಪ್ಪ, ಯಾರಲ್ಲ ಇವನು?
A few minutes later.
ಕುಚಿಕ್ಕು.
ಹಿಂಗೆ ಟೇಸ್ಟ್ ಆಗಿದೆ.
ಈಗಿನ ಕಾಲದಾಗ ಮುದ್ದೆನೂ ಸ್ಪೂನಲ್ಲಿ ತಿಮ್ಮ ನನ್ನ ಮಕ್ಕಳ ಮಧ್ಯೆ ನಾವು ಕೈಯಾಗ ಮ್ಯಾಗಿ ತಿಂತಾ ಇದ್ವಿ.
ಒಳ್ಳೆ ಟೇಸ್ಟ್ ಐತೆ ನಮಗ ನೋಡಿ ಹೆಂಗ್ ಮಾಡ್ತಾವನೆ.
ನಮ್ಮ ಒಂದು ಟೇಸ್ಟಿಂಗ್ ಕತೆ ಯಾರಿಗೂ ಗೊತ್ತಿಲ್ಲ.
ನೆಕ್ಸ್ಟ್ ಟೈಮ್ ನಾನು ಮಾಡಲ್ಲ ಕಣ ಈ ತರ.
ನೋಡಿ ಸ್ನೇಹಿತರೆ, ಪಾತ್ರೆ ತೊಳೆಯೋ ವಿಧಾನ. ಹಾಲ್ ರೂಮಲ್ಲಿ ತೊಳಿಬಾರ್ದು, ಕಿಚನ್ ಅಂತ ಒಂದಿರುತ್ತೆ, ಹಾ ವಾಶ್ ಬೇಷನ್ ಅಂತ ಒಂದಿರುತ್ತೆ, ಅಲ್ಲಿ ಹೋಗಿ ತೊಳಿಬೇಕು. ಹೋಗಪ್ಪ. ಈ ಬೀಳ್ಕೊಡುಗೆ ಸಮಾರಂಭ ನಮ್ಮನ್ನ.
ಬೀಳ್ಕೊಡುಗೆ ಸಂಬಂಧ ಎರಡು ಕೆರೆ ಇದಾವ, ಹೊಡೆದು ಕಳಿಸ್ತೀನಿ.
ಅಪ್ಪ ಹೇ, ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗ್ದ. ಥೂ, ಬಾರಪ್ಪ ತಗೆ, ಇಲ್ಲಿರ್ಬಾರ್ದಿನ್ನ. ಮಚ್ಚಿ ಬಾಯ್, ಮಚ್ಚಿ ಬಾಯ್.
ಹ್ಞೂ ಬಾಯ್. ಇನ್ನೊಂದ್ಸಲಿ ಬರ್ಬೇಡ್ರಿ ಇಲ್ಲಿ ಯಾರು.
ಮಂಜುಂಗ್ ಹೇಳು. ಓಕೆ ಓಕೆ, ಹುಚ್ಚೋ ಇದು ಮಲ್ಕೊಂಬಿಡು, ಬಾಯ್. ಏನು ಆಸೆ ಇತ್ತೋ ಆ ಆಸೆಯಂತೆ ಹೋಗಿ ಮ್ಯಾಗಿಯನ್ನ ಮಾಡ್ಕೊಂಡು ತಿಂದು ಈಗ ಸದ್ಯಕ್ಕೆ ಹಾಸ್ಟೆಲ್ ಕಡೆ ಹೋಗ್ತಾ ಇದೀವಿ. ಒಂಬತ್ತುವರೆ ಆಗೈತೆ. ಪೆಟ್ರೋಲ್ ಇಲ್ಲ, ಮೆಲ್ಕೋಗೋ. ಪೆಟ್ರೋಲ್ ಇಲ್ಲ, ನನ್ನ ಮಾತು ಕೇಳು, ಮೆಲ್ಕೋಗೋ.
A few minutes later.
Petrol ಹಾಕ್ಸೋಣ ಇಲ್ಲಿ? ಹಾ ಲೇ ಹಾಕ್ಸೋ, ನನ್ನ ಮಾತು ಕೇಳು. ಯಪ್ಪ, ಸ್ಮಾರ್ಟ್ ಸಿಟಿ ರೋಡ್ಗಳು ತುಂಬಾ ಚೆನ್ನಾಗಿದಾವೆ ತುಮಕೂರಲ್ಲಿ. ಮೆಲ್ಕೋಗಪ್ಪ. ನೋಡ್ರಿ ಗುಂಡಿಗಳು ಗುಂಡಿಗಳು ಗುಂಡಿಗಳು. ಹಾ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಗುಂಡಿಗಳು ಗುಂಡಿಗಳು. ಅಂತೂ ಇಂತೂ ಅಲ್ಲಿ ಇಲ್ಲಿ ಸುತ್ತಾಡಿ ಯೂನಿವರ್ಸಿಟಿ ಹತ್ರ ಬಂದ್ವಿ. ನಿಧಾನ ಕಣಪ್ಪ. ಪೊಲೀಸ್ ಪೊಲೀಸ್, ಹೆಲ್ಮೆಟ್ ಹಾಕಿಲ್ಲ ಈ ನನ್ನ ಮಗ, ಹಿಡ್ಕೊಳ್ರಿ.
ಏ ಎಲ್ಲಿದ್ಯೋ ನೀನ್ ಅಮ್ಮನ್ ತ್ಯಾಯ, ನೀನ್ rakta kudibeku. ಏ ಎಲ್ಲಿದ್ಯೋ ನೀನ್ ಅಮ್ಮನ್ ತ್ಯಾಯ, ನೀನ್ rakta kudibeku.
ಬೀದಿ ಬಸ ಹೊಡೆದ್ ಕಳ್ಸೋಣ, ಇವತ್ತವನ್ನ ಮುಗಿಸ್ಲೇಬೇಕು ನೀವು.
ಸಿಂಹ ಸಿಂಹ ಸುಮ್ನೆ ಮಲಗಿದ್ರು ತೋಳುಗಳು ಅಡ್ಡ ಬಂದು ಕೆಣಕ್ತಾನೆ ಇರ್ತವೆ. ಕುಡಿಬೇಕು, rakta kudibeku. ಎತ್ರ ಮಚ್ಚು.
ಅಪ್ಪೋ, ಅಂಕಲ್ ಫುಲ್ ರೊಚ್ಕೆದ್ಬಿಟ್ಟವ್ರೆ. ಸ್ನೇಹಿತರೆ, ನಾನು ಹೇಳ್ದೆ ಬೇಡ ಬೇಡ, ಮೆಲ್ ಕೊಡಿ ಮೆಲ್ ಕೊಡಿ, ಪೆಟ್ರೋಲ್ ಆಗಲ್ಲ ಅಂತ. ಪೆಟ್ರೋಲ್ ಖತಮ್.
ಸ್ನೇಹಿತರೆ, ತಳ್ಳಬೇಕು ಇವಾಗ. ತಳ್ಳು ಮಚ್ಚ, ತಳ್ಳು. ಯಾ ಜೀವನಾನೇ ಶಾನೆ ಬೇಜಾರೋ ಇರೋ. ಓಕೆ ಸ್ನೇಹಿತರೆ, ಇನ್ನೇನು ಹಾಸ್ಟೆಲ್ ಹತ್ರ ಬಂದ್ವಿ. ಸದ್ಯಕ್ಕೆ ವಿಡಿಯೋ ಎಂಡ್ ಮಾಡೋಣ ಇಲ್ಲಿಗೆ. ನಾ ಹೇಳೋದಿಷ್ಟೇ ಈ ವಿಡಿಯೋದಲ್ಲಿ, ಇರೋವರೆಗೂ ಎಂಜಾಯ್ ಮಾಡಿ. ಮುಂದೇನಾಗುತ್ತೋ ಗೊತ್ತಿಲ್ಲ, ಒಟ್ಟಿಗೆ ಇರೋವರೆಗೂ ಎಂಜಾಯ್ ಮಾಡಿ ಅಷ್ಟೇ.
ಸತ್ ಮೇಲೆ ಏನೂ ಆಗಲ್ಲ, ಸತ್ ಮೇಲೆ ಮಣ್ಣು ಹಾಕ್ತಾರೆ.
ಅಷ್ಟೇ.